Hi friends, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಓ, ಎಲ್ಲರೂ ಚೆನ್ನಾಗಿರ್ತೀರಾ. ನಾನು ತುಂಬ ದಿನದಿಂದ ರೀಡಿಂಗ್ ತೊಗೊಂಡಿಲ್ಲ, I am sorry. ಯಾರೆಲ್ಲ ನನ್ನ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಿರ್ತೀರಾ, ಅಕಸ್ಮಾತ್ ಯಾರಾದರೂ ವೆಯ್ಟ್ ಮಾಡ್ತಾಯಿದ್ರೆ please let me know, comment ಬಾಕ್ಸಲ್ಲಿ ಹಾಕಿ. ಓಕೆ, ನಾನು ವೆಯ್ಟ್ ಮಾಡ್ತಾಯಿದ್ದೆ ಅಂತ, ಸೊ that ನನಗೂ ಅವಾಗ ಗೊತ್ತಾಗುತ್ತಲ್ವ, ಅವಾಗ ನನಗೂ ಖುಷಿ ಆಗುತ್ತೆ. So as a friends, friendly ಒಂದು ಕಮ್ಯುನಿಕೇಷನ್ ಇರುತ್ತೆ. ಓಕೆ, ಆ್ಯಂಡ್ ನಾನು ಹೇಳ್ತಾ ಇದ್ದೀನಿ ಏನಂತ ಅಂದರೆ, ಯಾರಿಗೆಲ್ಲ ರೀಡಿಂಗ್ ಇದು ಒಂದು ಕಲೆಕ್ಟಿವ್ ಎನರ್ಜಿ ಆಗಿರುತ್ತೆ ಫ್ರೆಂಡ್ಸ್, ಪ್ಲೀಸ್ ಇದನ್ನು ಅರ್ಥ ಮಾಡ್ಕೊಳ್ಳಿ. ಕಲೆಕ್ಟಿವ್ ಎನರ್ಜಿ ಆಗಿರೋದ್ರಿಂದ ಕೆಲವೊಂದು ವಿಷಯಗಳು ಕೆಲವರಿಗೆ ಮ್ಯಾಚ್ ಆಗುತ್ತೆ, ಕೆಲವರಿಗೆ ಮ್ಯಾಚ್ ಆಗೋದಿಲ್ಲ. ನಿಮಗೆ ಏನು ಮ್ಯಾಚ್ ಆಗುತ್ತೋ ಅದನ್ನು ನೀವು ತಗೊಳ್ಳಿ, ಮ್ಯಾಚ್ ಆಗದೆ ಇರೋವಂಥದ್ದನ್ನು ಪ್ಲೀಸ್ ಬಿಟ್ಬಿಡಿ, ಯಾಕೆಂದರೆ ಅದು ಬೇರೆಯವ್ರಿಗೋಸ್ಕರ ಆಗಿರುತ್ತೆ. ಎಲ್ಲೋ ಒಂದು ಕಡೆ ಎನರ್ಜಿ ಬೇರೆ ಯಾರ್ದೋ ಪಿಕ್ ಆಗಿದ್ದರೆ ಅವ್ರಿಗೋಸ್ಕರ ಆಗಿರುತ್ತೆ. ಎಲ್ಲನೂ ನಿಮಗೆ ಮ್ಯಾಚ್ ಮಾಡ್ಕೋಬೇಕು ಅಥವಾ ಎಲ್ಲನೂ ನಿಮಗೆ ಮ್ಯಾಚ್ ಆಗಬೇಕು ಅಂತ ಇರಲ್ಲ. ಅಕಸ್ಮಾತ್ ನಿಮಗೆ ಆ ಥರ ಫೀಲಿಂಗ್ ಬೇಕು, ಪ್ರತಿಯೊಂದು ಹೇಳೋದು ನನಗೇನೆ ಮ್ಯಾಚ್ ಆಗಬೇಕು ಅಂದರೆ ನೀವು ಪರ್ಸ್ನಲ್ ರೀಡಿಂಗ್ ತೊಗೋಬೇಕಾಗತ್ತೆ. ಪರ್ಸ್ನಲ್ ರೀಡಿಂಗ್ ಯಾವಾಗಲೂ ಪೇಯ್ಡ್ ಆಗಿರುತ್ತೆ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ. ನಿಮ್ಮ ಪರ್ಸ್ನಲ್ ರೀಡಿಂಗ್ ಯೂಶ್ವಲಿ ನಾವು ಹೇಗೆ ತೊಗೋತೀವಿ ಅಂದರೆ date of birth and photos ಆ ಥರ ಎಲ್ಲ ತೊಗೊಂಡು ತೊಗೊಳೋದ್ರಿಂದ ಅದು ನಿಮಗೇ ಮ್ಯಾಚ್ ಆಗುತ್ತೆ. ಇದು ಕಲೆಕ್ಟಿವ್ ಎನರ್ಜಿ ಆಗಿರುತ್ತೆ. ಕೆಲವೊಂದು ಮ್ಯಾಚ್ ಆಗುತ್ತೆ, ಕೆಲವೊಂದು ಮ್ಯಾಚ್ ಆಗೋಲ್ಲ. ಓಕೆ, ಮ್ಯಾಚ್ ಆಗಿದ್ದನ್ನು ತಗೊಳ್ಳಿ, ಮ್ಯಾಚ್ ಆಗಿಲ್ಲ ಅಂದರೆ ಬಿಟ್ಬಿಡಿ ಅಲ್ವಾ. ಸೊ ಅದು ಬೇರೆಯವ್ರಿಗಾಗಿರುತ್ತೆ. ನಿಮ್ಮ ಥರನೇ ಎಷ್ಟೊಂದು ಜನ ನೋಡ್ತಿರ್ತಾರಲ್ಲ, ಅವ್ರಿಗೆ ಬೇರೆ ಫೀಲಿಂಗ್ ಇರುತ್ತೆ, ನಿಮ್ಮದೇ ಬೇರೆ ಫೀಲಿಂಗ್ ಇರುತ್ತೆ. ಸೊ ಎಲ್ಲನೂ ಎಲ್ಲರಿಗೂ ಆಗಲ್ಲ, ಇದೊಂದು ಕಾಷನ್. ಓಕೆ, ಆ್ಯಂಡ್ ನಿಮಗೇನಾದರೂ ಜಾಸ್ತಿ ಮಾತಾಡ್ತಿದ್ದೀನಾ? ಸಾರಿ, ಜಾಸ್ತಿ ಮಾತಾಡ್ತಿದ್ರೆ, ಯಾಕೆಂದರೆ ನನಗೆ ಅದನ್ನು ಕಾಮೆಂಟಲ್ಲಿ ಪ್ರತಿ ಸರಿ ಹೇಳೋದಕ್ಕಾಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಓಕೆ, ಏನಂತಂದರೆ ನಿಮಗೇನಾದರೂ ರೆಮಿಡೀಸ್ ಬೇಕಾಗಿದ್ದರೆ, ನಿಮಗೆ love ಲೈಫಲ್ಲಿ ಪ್ರಾಬ್ಲಮ್ಸ್ ಇದೆ ಅಥವಾ ಥರ್ಡ್ ಪಾರ್ಟೀಸ್ ಇದ್ದಾರೆ, ನಿಮಗೆ ಮ್ಯಾರಿಡ್ ಲೈಫಲ್ಲಿ ಏನೋ ಪ್ರಾಬ್ಲಮ್ಸ್ ಆಗ್ತಿದೆ, ಆ್ಯಂಡ್ ಫ್ಯಾಮಿಲಿ ಲೈಫಲ್ಲಿ ಏನೋ ಪ್ರಾಬ್ಲಮ್ಸ್ ಆಗ್ತಿದೆ, ಬಿಸ್ನೆಸ್ಸಲ್ಲಿ ಆಗ್ತಿದೆ, ಕರಿಯರಲ್ಲಿ ಆಗ್ತಿದೆ, ಎಜುಕೇಷನ್ ವೈಸ್ ಏನೋ ಆಗ್ತಿದೆ, ಸೊ that ಎಲ್ಲಿಂದನೂ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಲಿ, ಓಕೆ, ಎಲ್ಲದಕ್ಕೂ ಸೊಲ್ಯೂಷನ್ ಇದೆ. ನಿಮಗೆ ಏನಾದರೂ ಪ್ರಾಬ್ಲಮ್ ಇದೆ ಅಂತಂದಾಗ ನಂದು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿದ್ದೀನಿ, ಕಾಮೆಂಟ್ಸಲ್ಲಿ ನಂಬರ್ ಹಾಕಲ್ಲ, ಪ್ಲೀಸ್ ನೋಟ್ this. ಕಾಮೆಂಟಲ್ಲಿ ನನ್ನ ನಂಬರ್ ಹಾಕಿರಲ್ಲ, ಸೊ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ. ಅಲ್ಲಿ ನನಗೆ ನೀವು ಮೆಸೇಜ್ ಮಾಡಿ ನಿಮ್ಮ ಪ್ರಾಬ್ಲಮ್ ಏನಿದೆ ಅಂದಾಗ, ಆ್ಯಕ್ಚುಲಿ ಒಂದು ರೀಡಿಂಗ್ ತೊಗೊಂಡಾಗ ರೂಟ್ ಕಾಸ್ ಏನಿದೆ ಅಂತ ಗೊತ್ತಾಗುತ್ತೆ. ಓಕೆ, ಆ ರೂಟ್ ಕಾಸ್ ಏನಿದೆ ಅಂತ ತಿಳ್ಕೊಂಡು ಅದಕ್ಕೆ ನಾನು ರೆಮಿಡಿನ ನಿಮಗೆ ಕೊಡ್ತೀನಿ. ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ನಂದು ಬಂದು ಕ್ರಿಸ್ಟಲ್ಸ್ ಮೂಲಕನೂ ಕೊಡ್ತೀನಿ, ಸ್ವಿಚ್ ವರ್ಡ್ಸ್ ಮೂಲಕ ಕೊಡ್ತೀನಿ, ಆ್ಯಂಡ್ angel healing ಮೂಲಕ ಕೊಡ್ಬೋದು, not magic ಇದೆ, then candle magic ಇದೆ. Okay, angel healing, candle healing and Knot magic, switch words, crystals, ಎಷ್ಟೊಂದೆಲ್ಲ ಆಪ್ಷನ್ಸ್ ಇದೆ. ನಿಮಗೆ ಯಾವುದು ನಿಮ್ಮ ಬಜೆಟ್ಗೆ ಯಾವುದು ಹೋಗುತ್ತೆ ಆ್ಯಂಡ್ ನಿಮ್ಮ ಪ್ರಾಬ್ಲಮ್ಗೆ ಯಾವುದು ಪರ್ಫೆಕ್ಟ್ ಸೊಲ್ಯೂಷನ್ ಅನಿಸುತ್ತೋ ಅದನ್ನು ನಾನು ನಿಮಗೆ ಹೇಳ್ತೀನಿ. ಓಕೆ, ಯಾರಿಗೂ ಮಿಸ್ಗೈಡ್ ಅಂತೂ ಮಾಡಲ್ಲ, ಪ್ಲೀಸ್ ಟ್ರಸ್ಟ್ ಮೀ. ಆ ವಿಷಯದಲ್ಲಿ ನಿಮಗೆ ಟ್ರಸ್ಟ್ ಆದರೆ ನೀವು ತೊಗೋಬೋದು. ಓಕೆ, ನಾನೇನು ಹೇಳೋಕ್ಕೋಗಲ್ಲ, ಯಾಕಂದರೆ ಅದೆಲ್ಲ ನಿಮ್ಮದೇ ಒಪಿನಿಯನ್ ಆಗಿರತ್ತೆ. ಓಕೆ, ಈಗ ನಾನು ತಗೋತಾ ಇರುವಂತಹ ರೀಡಿಂಗ್ ಬಂದು ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್ಸ್ ನಿಮ್ಮ ಬಗ್ಗೆ ಏನಿದೆ. ಓಕೆ, ಎಲ್ರಿಗೂ ಅದನ್ನು ತಿಳ್ಕೊಬೇಕಂತ ತುಂಬ ಇಷ್ಟ ಇರುತ್ತಲ್ವ? ಯಾ, ಸೊ that ನಿಮ್ಮ ಪರ್ಸನ್ನ ಕರೆಂಟ್ ಫೀಲಿಂಗ್ಸ್ ನಿಮ್ಮ ಬಗ್ಗೆ ಏನಿದೆ ಅಂತ ನೋಡೋಣ ಫ್ರೆಂಡ್ಸ್. ಬನ್ನಿ, ನಿಮ್ಮ ಪರ್ಸನ್ ಜೊತೆ ನೀವು ಕಳೆದಿರುವಂತಹ ಒಂದು ಹ್ಯಾಪಿ ಮೂಮೆಂಟ್ ಅಂತ ಏನು ಹೇಳ್ತೀವಿ ಅದನ್ನು ನೀವು ರೀಕಾಲ್ ಮಾಡ್ಕೊಳ್ಳಿ. ಆ ಪರ್ಸನ್ ನೇಮ್ನ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಅವ್ರದ್ದು ಫೋಟೋ ಒಂದು ಇಮೇಜ್ ಸಾರಿ ಇಮೇಜ್ ಇದ್ದರೆ ನೋಡಿ, ಅಥವಾ ಇಮ್ಯಾಜಿನೇಷನಲ್ಲಿ ನಿಮಗೆ ಅವ್ರ ಫಿಗರ್ ಬರುತ್ತಲ್ವ, ಅದನ್ನು ನೀವು ಊಹಿಸ್ಕೊಳ್ಳಿ, ಆಯಿತಾ? ಆಗ ಅದು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಆ್ಯಂಡ್ ಲೈಕ್ ಮಾಡಿ ವಿಡಿಯೋನ ನೋಡೋದ್ರಿಂದ ನಿಮ್ಮ ಎನರ್ಜಿ ಪಿಕ್ ಆಗತ್ತೆ. ಓಕೆ, ಎನರ್ಜಿ ಲೈಕ್ ಮಾಡಿ, ನಿಮ್ಮ ಎನರ್ಜಿ ಎಕ್ಸ್ಚೇಂಜನ್ನು ಮಾಡಿ ಅಂತ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್ಸ್ ಏನಿದೆ ಅಂತ. Please angels please ಮಾಡಿ. One card at a time, please angels, one card at a time. ತುಂಬಾ ಎನರ್ಜಿ ಇನ್ನು ಜಾಸ್ತಿ ಇದೆ. ಓಕೆ, ಓವರ್ಫ್ಲೋ ಆಗ್ತಿದೆ, ಅದಕ್ಕೆ ಕಾರ್ಡ್ಸ್ ಕೂಡ ಓವರ್ಲ್ಯಾಪ್ ಆಗ್ತಿದೆ, ಎಲ್ಲೆಲ್ಲೆಲ್ಲೋ ಹಾರ್ಕೊಂಡು ಹೋಗ್ತಿದೆ ಕಾರ್ಡ್ಸ್ ಕೂಡ. ನಿಮ್ಮ ಎನರ್ಜಿ ಅಷ್ಟು ಎನರ್ಜೆಟಿಕ್ ಆಗಿದ್ದೀರಾ ಅಂತ. ಸಫ್ಲಿಂಗ್ ಏನಿರುತ್ತಲ್ಲ, ನಿಮ್ಮ ಎನರ್ಜಿನ ಪಿಕ್ ಮಾಡುತ್ತೆ ಫ್ರೆಂಡ್ಸ್. ಸಫ್ಲಿಂಗ್ ಕೂಡ ಇಂಪಾರ್ಟೆಂಟ್ ನೀವು ನೋಡೋದು. ನೋಡಿ ಯಾವ ಥರ ಆಗ್ತಿದೆ cards. Thank you, thank you.
ನಿಮ್ಮ ಪರ್ಸನ್ನ ಕರೆಂಟ್ ಫೀಲಿಂಗ್ಸ್, ನಿಮ್ಮ ಬಗ್ಗೆ ಏನು ಅವ್ರು ಫೀಲ್ ಮಾಡ್ತಿದ್ದಾರೆ ಅಂತ ನಾನು ತೆಗಿತಾ ಇರೋದು. ಓಕೆ, ನೋಡೋಣ. And bottom of the energy. <laughs> Oh God, ಯಾಕಷ್ಟು excite ಆಗ್ತಿದ್ದೀರಾ? ಇಲ್ಲ ನೀವು ಎಕ್ಸೈಟ್ ಆಗಿದ್ದೀರಾ, ಇಲ್ಲ ನಿಮ್ಮ ಪರ್ಸನ್ ಎಕ್ಸೈಟ್ ಆಗಿದ್ದೀರಾ? Okay, two of wands, bottom of the deck energy. Okay, and yeah, Knight of Wands clarify ಮಾಡಿಬಿಡೋಣ. Knight of Wands is clarify. Knight of Wands situation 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 situation. Yeah friends, ನೋಡೋಣ. ಟೆಂಪ್ರೆನ್ಸ್. ಟೆಂಪರೆನ್ಸ್ ಅಂದರೆ ಅವರು ತುಂಬ ಬ್ಯಾಲೆನ್ಸ್ಡ್ ಆಗಿದ್ದಾರೆ. ಓಕೆ, ಅವರು ಏನು ಹೇಳ್ತೀವಿ, ತುಂಬ ಬ್ಯಾಲೆನ್ಸ್ ಎನರ್ಜಿನಲ್ಲಿದ್ದಾರೆ, ಪೀಸಲ್ಲಿದ್ದಾರೆ, ಪೇಷನ್ಸ್ ಇದೆ ಅವ್ರಿಗೆ, ತುಂಬಾ ಪೇಷನ್ಸ್ ಇದೆ, ಇನ್ನರ್ ಕಾಮ್ನೆಸ್ ಇದೆ. ಓಕೆ, ಒಂದು ಸೋಲ್ಮೇಟ್ ರಿಲೇಷನ್ಶಿಪ್ ಇದೆ. ರಿಲೇಷನ್ಶಿಪ್ ಯಾವ ಥರ ಇದೆ ಅಂತ ಅಂದರೆ ಸೋಲ್ಮೇಟ್ ರಿಲೇಷನ್ಶಿಪ್ ಥರ. ಯಾಕಂದರೆ ಇಲ್ಲಿ ಡಿವೈನ್ ಎನರ್ಜಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಿಮ್ಮ ಭಾವನೆಗಳು ಅವರ ಭಾವನೆಗಳ ಜೊತೆ ಬ್ಯಾಲೆನ್ಸ್ಡ್ ಆಗಿದೆ. ಇಲ್ಲಿ ಏ ನಿಮಗೆ ಸಕ್ಸಸ್ ಸಿಗಬೇಕು ಅಂದರೆ ನಿಮಗೆ ಪೇಷನ್ಸ್ ಬೇಕು. ಓಕೆ, ಸೊ that ಅದನ್ನು ಹೇಳ್ತಾ ಇದ್ದಾರೆ ಇಲ್ಲಿ ಏಂಜಲ್ಸ್. ಆ್ಯಂಡ್ ಆಫ್ಕೋರ್ಸ್ ತುಂಬ ಚೆನ್ನಾಗಿದೆ ಎನರ್ಜಿ. ಓಕೆ, ಟೆಂಪ್ರೆನ್ಸ್ ಅಂದರೆ ಯೂಶ್ವಲಿ ಬ್ಯಾಲೆನ್ಸ್ಡ್ ಆಗಿರಬೇಕು. ಅಂದರೆ ತುಂಬ ಗಿವಿಂಗ್ ಇರಬಾರ್ದು, ತುಂಬ ಟೇಕಿಂಗ್ ಇರಬಾರ್ದು, ತುಂಬಾ ತಗೊಳ್ಳೋ ಅಂಥದ್ದು, ತುಂಬಾ ಕೊಡೋ ಅಂಥದ್ದು, ಯಾವುದು ಇಲ್ಲದೇ ಒಂದು ಬ್ಯಾಲೆನ್ಸ್ಡ್ ಎನರ್ಜಿಯಾಗಿ ನೀವು ಇರಬೇಕು ಅನ್ನೋದು ಆಗಿದೆ. ಓಕೆ, ಆ್ಯಂಡ್ ಇಲ್ಲಿ ಬಂದು ಓಕೆ, ನೈಟ್ ಆಫ್ ವಾಂಡ್ಸ್ ಅಂದರೆ ಫ್ಲರ್ಟೇಷಿಯಸ್ ಎನರ್ಜಿ. ನಿಮ್ಮ ಪರ್ಸನ್ ಈಗ ಇರುವಂಥ ಎನರ್ಜಿ ಏನಿದೆ ಅಂದರೆ ಫ್ಲರ್ಟಿಂಗ್ ಎನರ್ಜಿನಲ್ಲಿದ್ದಾರೆ. ಅವ್ರು ತುಂಬಾ ಶಿಫ್ಟ್ ಆಗ್ತಿದೆ, ತುಂಬ ಫ್ಯಾಷನೇಟ್ ಆಗಿದೆ. ಇವರಿಂದ ನೀವೇನಾದರೂ ಕಮಿಟ್ಮೆಂಟ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ ಅಟ್ ಪ್ರೆಸೆಂಟ್. ಇನ್ ಫ್ಯೂಚರ್ ಇನ್ನೂ ಕಾರ್ಡ್ಸ್ ಏನೂ ತೆಗ್ದಿಲ್ಲ ನಾನು. ಸೊ ಈ ಪ್ರೆಸೆಂಟ್ ಈ ಕಂಡೀಷನ್ ಏನಿದೆ ಇದನ್ನು ಮಾತ್ರ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಓಕೆ, ಇವೆಲ್ಲ ಬ್ಯಾಲೆನ್ಸ್ ಇದೆ, don't worry. ಈ ಈ ಕಾರ್ಡ್ದು ಏನು ಸಿಚುವೇಶನ್ ಯಾವ ಥರ ಇದೆ ಅಂದರೆ, ಈಗಿನ ಸಿಚುವೇಶನ್ ಅವರು ಕಮಿಟ್ಮೆಂಟ್ ಕೊಡೋ ಅಂತಹ ವ್ಯಕ್ತಿಯಾಗಿ ಕಾಣಿಸ್ತಾ ಇಲ್ಲ. ಅಂದರೆ ಅವ್ರದ್ದು ಇನ್ನೂ ಯಂಗ್ ಎನರ್ಜಿ ಇದೆ, ಅವರು ತುಂಬ ಫ್ಲರ್ಟ್ ಮಾಡ್ತಾರೆ. ಓಕೆ, ಫ್ಲರ್ಟಿಂಗ್ ಎನರ್ಜಿ ಇದೆ, ಯಂಗ್ ಎನರ್ಜಿ ಇದೆ, ಬ್ರೇವ್ ಇದೆ, ರಿಲೇಷನ್ಶಿಪ್ಪಲ್ಲಿ ರೆವಲ್ಯೂಷನ್ ಆಗಿ ತೊಗೊಳ್ಳೋ ಅಂಥದ್ದು, ರೆಬಿಲಿಯಸ್ ಕ್ಯಾರೆಕ್ಟರ್, ತುಂಬ ವಯಲೆಂಟ್. ಓಕೆ, ಆ್ಯಂಡ್ ಯಾವುದಾದ್ರೂ ಸೈನ್, ಸ್ಟಾರ್ ಸೈನ್ ಏನಾದರೂ ಹೇಳಿ ಅಂದರೆ ಲಿಯೋ, ಸೆಜಿಟೇರಿಯಸ್, ಆ ಥರ ಫೈರ್ ಸೈನ್ ಅಂತ ಹೇಳ್ಬೋದು. ಓಕೆ, ಏರಿಸ್, ಲಿಯೋ, ಸೆಜಿಟೇರಿಯಸ್. ಇವರು ಸದ್ಯ ಈಗಿರುವಂಥ ಸಿಚುವೇಶನ್ ಏನಿದೆ ಅಂತ ಅಂದರೆ ಫ್ಲರ್ಟಿಂಗ್ ಎನರ್ಜಿನಲ್ಲಿದ್ದಾರೆ. ಯಾವುದೇ ಕಮಿಟ್ಮೆಂಟ್ ಮಾಡ್ತಾಯಿಲ್ಲ ಅವರು. ಅವ್ರಿಗೆ ಬೇರೆ ಫ್ರೆಂಡ್ಶಿಪ್ಸ್ ಕೂಡ ಇರುವಂಥದ್ದು. ಪ್ಲೀಸ್ ಕೇರ್ಫುಲ್. ನಾನೇನಾದರೂ ಹೇಳ್ತಾ ಇದ್ದೀನಿ ಅಂದರೆ ಎಲ್ಲನೂ ನಿಮ್ಮ ಪಾರ್ಟ್ನರ್ಗೆ ಆಗಿರುತ್ತೆ. ಎಲ್ಲೋ ಒಂದು ಕಡೆ ಒಳ್ಳೆ ಪಾರ್ಟ್ನರ್ಗೂ ನೀವು ಆ ಥರ ತಿಳ್ಕೊಂಬಿಟ್ರೆ ತಪ್ಪಾಗಿರುತ್ತೆ. ಇದು ಕೆಲವೊಬ್ರಿಗೆ, ಓಕೆ, ಎಲ್ರಿಗೂ ಅಲ್ಲ, ಕೆಲವೊಬ್ರಿಗೆ ಮ್ಯಾಚ್ ಆಗುವಂಥದ್ದು ಇರುತ್ತೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಇದೆ, ಸೋಲ್ಮೇಟ್ ರಿಲೇಷನ್ಶಿಪ್ ಅಂತ ಬಂದಿದೆ. ಇಲ್ಲಿ ಬಂದು ಫ್ಲರ್ಟೇಷಿಯಸ್ ಅಂತ ಬಂದಿದೆ. ಸಮ್ how ಇನ್ನು ನಾನು ಕಾರ್ಡ್ ತೆಗ್ದಿಲ್ಲ. ಸೊ ಅಟ್ ಈ ಪ್ರೆಸೆಂಟ್ ಕಂಡೀಷನ್ ಏನಿದೆಯಲ್ಲ, ಇಲ್ಲಿ ಫ್ಲರ್ಟ್ ಆಗಿದ್ದಾರೆ ಅವ್ರು, ನಿಮ್ಮ ಜೊತೆನೇ ಫ್ಲರ್ಟ್ ಮಾಡ್ತಾ ಇರ್ಬೋದು. ಓಕೆ, ಆ್ಯಂಡ್ ಇನ್ನೊಂದು ಯಾವ ಥರ ಅಂತ ಅನಿಸುತ್ತೆ ಅಂದರೆ, ಎಲ್ಲೋ ಒಂದು ಕಡೆ ಕೊಡ್ತಾ ಇರೋವಂಥ ಪ್ರೀತಿ ಸಾಲ್ತಾ ಇಲ್ಲ ಅವ್ರಿಗೆ. ನೀವು ಏನು ಅವ್ರ ಜೊತೆ ಶೇರ್ ಮಾಡ್ಕೋತಿದ್ದೀರಾ, ಅವ್ರ ಫೀಲಿಂಗ್ಸ್ ಇರ್ಬೋದು, ಅವ್ರ ಜೊತೆ ಶೇರ್ ಮಾಡೋ love ಇರ್ಬೋದು, ಏನೆಲ್ಲ ಇದೆಯಲ್ಲ ಅವ್ರಿಗದು ಸಾಲ್ತಾ ಇಲ್ಲ. ಅವ್ರಿಗೆ ಇನ್ನೂ ಏನೋ ಬೇಕು, ಇನ್ನೂ ಏನೋ ಬೇಕು ಅನ್ನೋ ಒಂದು ಏನೋ ಬೇಕು ಅವ್ರಿಗೆ, ಇನ್ನೂ ಏನೋ ಬೇಕು, ಕೊಡ್ತಿರೋದೇ ಸಾಲ್ತಿಲ್ಲ ಅನ್ನೋ ಎನರ್ಜಿ, ಇನ್ನೂ ಏನೋ ಬೇಕು ಅನ್ನೋಂಥ ಎನರ್ಜಿ ಆ ಥರದಲ್ಲಿದ್ದಾರೆ. ಓಕೆ, ಅವ್ರು ಸದ್ಯ ಫೀಲ್ ಮಾಡ್ತಾ ಇರೋದು. ಆ್ಯಂಡ್ ನೈನ್ ಆಫ್ ವಾಂಡ್ಸ್. ಈಗ ಸದ್ಯದಲ್ಲಿ ಅವರು ಯಾವುದೋ ಒಂದು ಕೆಲಸದಲ್ಲಿ ತುಂಬ ಬ್ಯುಸಿಯಾಗಿದ್ದಾರೆ, ತುಂಬಾ ಏನು ಹೇಳ್ತೀವಿ, ಬಿಡ್ಲಾ ಬಿಟ್ಬಿಡ್ಲಾ ಮಾಡ್ಲಾ, ಬಿಟ್ಬಿಟ್ರೆ ಇಷ್ಟು ದಿನ ಮಾಡಿರುವಂಥದ್ದೆಲ್ಲ ವೇಸ್ಟ್ ಆಗೋಗುತ್ತೆ, ಅಥವಾ ಕೊಡ್ತಾನೆ ಇದ್ದರೆ ನಾನು ಕೊಟ್ಟು ಕೊಟ್ಟು ಸುಸ್ತಾಗ್ಬಿಟ್ಟಿದ್ದೀನಪ್ಪ ಅನ್ನೋವಂಥದ್ದು. ಅದು ಕೆಲಸದ ವೈಸಲ್ಲಾಗಿರ್ಬೋದು ಅಥವಾ ಫೀಲಿಂಗ್ಸ್ ಇದರಲ್ಲಾಗಿರ್ಬೋದು. ಓಕೆ, ಅಂದರೆ ಲರ್ನಿಂಗ್ ಫ್ರಮ್ the past ಅಂತ ಹೇಳ್ತೀವಿ. ಅಂದರೆ ಹಿಂದೆ ಏನೋ ಒಂದು ನಡೆದಿರುತ್ತೆ, ಅದಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ ಅವರು. ಓಕೆ, ಕೊಟ್ಟು ಸುಸ್ತಾಗಿದ್ದಾರೆ. ಈಗ ಸದ್ಯದ ಫೀಲಿಂಗ್ ಎಲ್ಲೋ ಒಂದು ಕಡೆ ನೀವು ಅವ್ರಿಗೆ ರೆಕಗ್ನಿಷನ್ ಕೊಡದೇ ಇರಬಹುದು. ಓಕೆ, ನಾನೇ ಕೊಡ್ತಾಯಿದ್ದೀನಪ್ಪ, ಎಷ್ಟು ಕೊಡೋದು, ಕೊಟ್ಟು ಕೊಟ್ಟು ನಾನು ಸುಸ್ತಾಗ್ಬಿಟ್ಟೆ ಅಂತ ಅವರೆಲ್ಲೋ ಒಂದು ಕಡೆ ಫೀಲ್ ಮಾಡ್ತಿರ್ಬೋದು. ಓಕೆ, ಆ ಥರ ಎನರ್ಜಿ ಅದು, ಆ ಥರ ಫೀಲಿಂಗ್ ಇದೆ. ಆ್ಯಂಡ್ ಸ್ಟ್ರೆಂತ್, ಸ್ಟ್ರೆಂತ್ ಅಂತ ಅಂದರೆ ಯೂಶ್ವಲಿ ಇಲ್ಲಿ ಬಂದು ಎಕ್ಸ್ಟ್ರಾ ಎಫರ್ಟ್ ಬೇಕು. ಏನಾದರೂ ಅವ್ರು ಅನ್ಕೋತಿದ್ದಾರೆ ನಿಮ್ಮನ್ನು ಮಣಿಸ್ಬೇಕು ಅಂತ ಅಂದರೆ ತುಂಬಾ ಎಫರ್ಟ್ ಹಾಕಬೇಕು, ತುಂಬ ಪೇಷನ್ಸ್ ಬೇಕು, ನೀವು ತುಂಬ ಸ್ಟ್ರಾಂಗು, ನೀವು ಅಷ್ಟು ಈಸಿಯಾಗೆಲ್ಲ ಬಗ್ಗೋದಿಲ್ಲ, ಬೆಂಡಾಗೋದಿಲ್ಲ, ನೀವು ಏನು ಹೇಳಿದ್ರು ನಂಬೋದಿಲ್ಲ ಅವ್ರ ಬಗ್ಗೆ ಎಲ್ಲೋ ಒಂದು ಕಡೆ. ಓಕೆ, ನಿಮ್ಮನ್ನು ಅವ್ರ ಕಡೆ ಮಾಡ್ಕೋಬೇಕು ಅಂದರೆ ಅವ್ರಿಗೆ ಒಂದು ಕರೇಜ್ ಬೇಕು. ಈ ಸಿಂಹನ ನಾವು ಪಳಗಿಸ್ತೀವಲ್ಲ, ಆ ಥರ ಕರೇಜ್ ಅವ್ರಿಗೆ ಬೇಕು. ಆ್ಯಂಡ್ ಇಲ್ಲಿ ಕೆಲವೊಬ್ಬರು ಹೋಮ್ ಮೇಕರ್ ಇರ್ಬೋದು. Home maker in the sense ಮದುವೆ ಆಗಿರುವಂಥವರು ಇಲ್ಲಿ ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮದುವೆ ಆಗಿರುವಂತಹ ಹೌಸ್ ವೈಫ್ಸ್ ಇರ್ಬೋದು ಅಥವಾ ಮ್ಯಾರಿಡ್ ಮೆನ್ಸ್ ಇರ್ಬೋದು. ಅಂದರೆ ಮ್ಯಾರೇಜ್ ಆಗಿ ಒಂದು ರಿಲೇಷನ್ಶಿಪ್ಪಲ್ಲಿ ಇರುವಂಥವರು ಇರಬಹುದು. ಓಕೆ, ಆ್ಯಂಡ್ ಏನು ಹೇಳ್ತೀವಿ, ಪೇಷನ್ಸ್ ಇಲ್ಲ, ಕರೇಜ್ ಇಲ್ಲ ಅಂತ ಅಂದರೆ ನಿಮ್ಮನ್ನು ಇದು ಮಾಡೋಕ್ಕಾಗಲ್ಲ. ನೀವು ತುಂಬ ಕಾನ್ಫಿಡೆಂಟು. ಓಕೆ, ನಿಮ್ಮನ್ನು ಪಳಗಿಸ್ಬೇಕು ಅಂದರೆ ತುಂಬಾ ಶಕ್ತಿ ಬೇಕು, ಯುಕ್ತಿ ಬೇಕು ಅಂತ ಹೇಳ್ತೀವಲ್ಲ, ಆ ಥರ ಅವ್ರಿಗೆ ಬೇಕು. ನೀವು ಈಸಿಯಾಗೆಲ್ಲ ಬೀಳಲ್ಲ ಅಂತ ಅವರು ಯೋಚನೆ ಮಾಡ್ತಾಯಿದ್ದಾರೆ. ಆ್ಯಂಡ್ ಕಾರ್ಡ್ ಕಾರ್ಡ್ ಕಾಣಿಸ್ತಿದೆಯಲ್ಲ, ಸನ್. ಓಕೆ, ಸನ್ ಅಂದರೆ ಏನು ಹೇಳ್ತೀವಿ ಇದಕ್ಕೆ, ತುಂಬ ಓಪನ್ ಮೈಂಡೆಡ್, ನೀವು ಚೈಲ್ಡಿಶ್ ಆಗಿ ಇರ್ತೀರಾ, ಜಸ್ಟ್ ಲೈಕ್ ಎಂಜಾಯ್ ಮಾಡ್ತೀರಾ. ತುಂಬ ಪಾಸಿಟಿವ್ ಕಾರ್ಡ್ ಇದು ಹೇಳ್ಬೇಕಂತ ಅಂದರೆ. ಓಕೆ, ಅವರು ನಿಮ್ಮ ಬಗ್ಗೆ ಯಾವ ಥರ ಥಿಂಕ್ ಮಾಡ್ತಾರೆ, ಅವರು ಈಗ ಸದ್ಯ ಯಾವ ಎನರ್ಜಿನಲ್ಲಿ ಇದ್ದಾರೆ ಅಂತ ಅಂದರೆ ಚೈಲ್ಡ್ ಲೈಕ್ ಎನರ್ಜಿ, ತುಂಬ ಎಂಜಾಯ್ ಮಾಡ್ತಾಯಿದ್ದಾರೆ, ಸ್ಟ್ರಾಂಗಾಗಿದ್ದಾರೆ, ಖುಷಿಯಾಗಿದ್ದಾರೆ, ಎಲ್ಲ ಒಂದು ಬೇಗ ಬೇಗ ಆಗುವಂಥದ್ದು, ತುಂಬ ಖುಷಿ ಖುಷಿಯಾಗಿರುವಂಥದ್ದು, ಅಂದರೆ ಒಂದು ಕಾನ್ಫಿಡೆನ್ಸ್ ಇರುವಂಥದ್ದು. ಏಯ್ ನಾನು ಮಾಡೇ ಮಾಡ್ತೀನಿ, ನನಗೆ ಹಾಗೇ ಆಗುತ್ತೆ, ಇಲ್ಲಿ ಸಾಧ್ಯ ಇಲ್ಲಪ್ಪ, ಹೇಗಪ್ಪ ಹೀಗೆ ಬಗ್ಸೋದು ಹಾಗೆ ಹೀಗೆ ಅಂತ ಥಿಂಕ್ ಮಾಡ್ತಿದ್ದಾರಲ್ಲ. ನಾನು ನೆಕ್ಸ್ಟ್ ಬರ್ತಾಯಿದ್ದಂಗೆ ಏನಂದರೆ, ಹೋ I can do, ನನ್ನ ಕೈಲಾಗುತ್ತೆ, ನಾನು ಮಾಡ್ತೀನಿ, ಆ ಒಂದು ಏನು ಇದಿದೆಯಲ್ಲ ಶಕ್ತಿ ನನಗಿದೆ, ಆ ಪವರ್ ನನಗಿದೆ ಅಂತ. ಸನ್ ಎನರ್ಜಿ ಅಂದರೆ ತುಂಬ ಬ್ರೈಟಾಗಿರುವಂಥದ್ದು, ತುಂಬ ಕಂಪ್ಯಾಷನೇಟ್ ಇರುವಂಥದ್ದು, ಸಕ್ಸಸ್ ಕೊಡುವಂಥದ್ದು. ಆ್ಯಂಡ್ ಇನ್ನೊಂದು ಏನಂತಂದರೆ, ಕೆಲವೊಬ್ಬರು ಇಲ್ಲಿ ಏನು ಪ್ರೆಗ್ನೆನ್ಸಿ ಆಗುವಂಥದ್ದು ಕೂಡ ಇದೆ. ಓಕೆ, ಪ್ರೆಗ್ನೆನ್ಸಿ ಇರುವಂಥದ್ದು ಕೂಡ ಇದೆ, ಪ್ರೆಗ್ನೆನ್ಸಿ ಆಗುವಂಥದ್ದು ಇನ್ ಫ್ಯೂಚರ್. ಅಂದರೆ ಎಲ್ರಿಗೂ ಅಲ್ಲ, ಓಕೆ, ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಇದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ, ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ. ಓಕೆ, ಯಾರು ಒಂದು ನೂರು ಜನ ಅಥವಾ ಸಾವಿರ ಜನ ನೋಡ್ತಿದ್ದೀರಾ ಅಂದರೆ ಅವರಲ್ಲಿ ಯಾರಿಗೋ ಸಮ್ how ಒಂದಷ್ಟು ಪೀಪಲ್ಸ್ ಆ ಒಂದು ಇದರಲ್ಲಿ ಇರಬಹುದು, ಆಯಿತಾ? ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದು ಫೈವ್ ಆಫ್ ಕಪ್ಸ್. ಇಲ್ಲ ಒಂದು ಕಡೆ ನೆಕ್ಸ್ಟ್ ಮೂಮೆಂಟಲ್ಲೇ ಇಷ್ಟೆಲ್ಲ ಎನರ್ಜಿ ಇಟ್ಕೊಂಡು ನೆಕ್ಸ್ಟ್ ಮೂಮೆಂಟಲ್ಲೇ ಯಾವ ಥರ ಬಂದುಬಿಡ್ತಾರೆ ಅಂತ ಅಂದರೆ ಸ್ಯಾಡ್ನೆಸ್, ಏನೂ ಒಪ್ಕೊಳ್ಳಲ್ಲ, ನಾನು ಏನು ಮಾಡಿದ್ರು ಸರಿ ಹೋಗಲ್ಲ, ಏನು ಮಾಡಿದ್ರು ಕೇಳಲ್ಲ, ಏನು ಮಾಡಿದ್ರು ಇದು ಮಾಡಲ್ಲ, ಒಪ್ಪಲ್ಲ, ನಾನು ಏನು ಮಾಡಲಿ, ನಾನು ಹಿಂದೆಯೇ ಮಾಡಿರೋದೆಲ್ಲ ಮುಂದೆ ಬರ್ತಾಯಿದೆ. ಸೊ ಏನು ಹೇಳ್ತೀವಿ, ಫೋಕಸಿಂಗ್ ಲಾಸ್ ಮೇಲೆ ಫೋಕಸ್ ಮಾಡೋದು, ಅಂದರೆ ಕಳೆದೋಗಿದ್ರ ಮೇಲೆ ಫೋಕಸ್ ಮಾಡೋದು, ಅವ್ರ ಜೊತೆ ಇರೋವಂಥದ್ದನ್ನು ನೋಡದೇ ಇರೋವಂಥದ್ದು. ಅವ್ರು ಸದ್ಯ ಆ ಥರನೂ ಕೂಡ ಯೋಚನೆ ಮಾಡ್ತಾಯಿದ್ದಾರೆ. ಅಂದರೆ ಅವರು ಎಲ್ಲ ಒಂದು ಕಡೆ ಲಾಸ್ ಆಗಿದೆ ಅವ್ರಿಗೆ. ಓಕೆ, ಆ ಲಾಸ್ ಮೇಲೆ ಫೋಕಸ್ ಮಾಡ್ತಾಯಿದ್ದಾರೆ. Then ಸ್ಯಾಡ್ನೆಸ್ಸಲ್ಲಿದ್ದಾರೆ, ಒಂದು ಏನು ಹೇಳ್ತೀವಿ ಗಿಲ್ಟ್ ಇದೆ ಅಂತ ಅಂದ್ಕೊಳ್ಳಿ, ರಿಗ್ರೆಟ್ ಮಾಡ್ತಿದ್ದಾರೆ, ಗಿಲ್ಟ್ ಫೀಲಿಂಗಲ್ಲಿದ್ದಾರೆ.
ತುಂಬ ಲಾಸ್ ಆಗಿದೆ ಅವ್ರಿಗೆ. ಅಫ್ಕೋರ್ಸ್ ಲಾಸ್ ಆಗಿದ್ರೂ ಪ್ರಾಫಿಟ್ ಕೂಡ ಇದೆ. ಪ್ರಾಫಿಟ್ ಕಡೆ ಅವ್ರ ಗಮನ ಹೋಗ್ತಿಲ್ಲ, ಎಲ್ಲಿ ಕಳ್ಕೊಂಡಿರ್ತೀವೋ ಅದ್ರ ಮೇಲೆ ಗಮನ ಹೋಗ್ತಾ ಇದೆ, ಆ ಥರ. ಓಕೆ, ಯಾವಾಗಲೂ ಅಷ್ಟೇ, ಎಲ್ಲೋ ಒಂದು ಕಡೆ ನಾವು ಕಳ್ಕೊಂಡಿರೋದ್ರ ಕಡೆ ಗಮನ ಕೊಟ್ಟು ಇರೋದನ್ನು ಬಿಟ್ಬಿಡ್ತೀವಿ, ಆ ಥರ ಆಗ್ಬಿಡುತ್ತೆ. ಓಕೆ, ಕ್ಯಾನ್ಸರ್, ಸ್ಕಾರ್ಪಿಯೋ, ಪೈಸಸ್ ಯಾರಾದರೂ ಆಗಿರ್ಬೋದು, ಆ ಒಂದು ಸ್ಟಾರ್ ಸೈನ್ ಇರೋರು ಇರ್ಬೋದು, ಅದು ಎಲ್ಲ ಸ್ಟಾರ್ ಸೈನು ಇರುತ್ತೆ. ಓಕೆ, ಅಂದರೆ ಆ ಎನರ್ಜಿಗಳು ಜಾಸ್ತಿ ಪಿಕ್ ಆಗಿರುತ್ತೆ ಅಂತ ಅಷ್ಟೆ. ಓಕೆ, then and okay, ಇದು ಬಂದು ವರ್ಲ್ಡ್ ಕಾರ್ಡ್. ವರ್ಲ್ಡ್ ಕಾರ್ಡ್ ಅಂತ ಅಂದರೆ ಏನು, ಈ ಹಿಂದೆ ನಡೆದಿರೋ ಅದನ್ನು ಖುಷಿಯಾಗಿ ನೆನಪಿಸ್ಕೊಂಡು ಮುಂದೆ ಹೋಗುವಂಥದ್ದು. ಅಂದರೆ ಲೈಫಲ್ಲಿ ಏನೋ ನಡೆದಿದೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಹೇಳ್ದೆ ನಾನು, ಏನಂತ ಹೇಳ್ದೆ, ಅವರೊಂದು ಫ್ಲರ್ಟ್ ಫ್ಲರ್ಟಿಷಿಯಸ್ ನೇಚರ್ ಇದೆ ಅಂಥೇಳಿ. ಸೊ ಎಲ್ಲ ಒಂದು ಕಡೆ ಅದು ಲಾಸ್ ಆಯಿತು ಅವ್ರಿಗೆ, ಅದೇ ನೇಚರನ್ನೇ ನಂಬ್ಕೊಂಡಿದ್ರು ಅಂತಂದರೆ ಈ ಹಿಂದೆ ಏನೆಲ್ಲ ನಡೆದಿತ್ತೋ ಅದನ್ನೆಲ್ಲ ಖುಷಿಯಾಗಿ ನೋಡ್ತಾ ಮುಂದೆ ಒಂದು ಮೆಚೂರ್ಡಾಗಿ ಥಿಂಕ್ ಮಾಡುವಂಥದ್ದು, ಆಯಿತಾ. ಹಿಂದೆ ನಡೆದಿರೋದನ್ನು ನೋಡ್ತಾ ಮುಂದೆ ಮೆಚೂರ್ಡಾಗಿ ಥಿಂಕ್ ಮಾಡುವಂಥದ್ದು, ಏನಾದರೂ ಸಕ್ಸಸ್ ಮಾಡುವಂಥದ್ದು, ಕೆಲಸಗಳಲ್ಲಿ ಅಚೀವ್ ಅಚೀವ್ಮೆಂಟ್ ಮಾಡುವಂಥದ್ದು. ಓಕೆ, ಟ್ರಾವೆಲ್ ಇದೆ. ಕೆಲವೊಬ್ಬರು ಇಲ್ಲಿ ಒಂದು ಊರಿಂದ ಇನ್ನೊಂದು ಊರಿಗೆ, ಅಥವಾ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ, ಅಥವಾ ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟ್ಗೆ, ಅಥವಾ ಒಂದು ಕಂಟ್ರಿಯಿಂದ ಇನ್ನೊಂದು ಕಂಟ್ರಿಗೆ ಟ್ರಾವೆಲ್ ಮಾಡುವಂಥದ್ದು ಇರ್ಬೋದು. ಅಥವಾ ಈಗ ಫಾರ್ ಎಕ್ಸಾಂಪಲ್ ಒಂದು ಡಿಗ್ರಿ ಮಾಡಿದ್ದೀರಾ ಅಂದರೆ ಇನ್ನೊಂದು ಡಿಗ್ರಿಗೆ ಎಂಟರ್ ಆಗುವಂಥದ್ದು, ಆಯಿತಾ, ಎಜುಕೇಷನ್ ವೈಸ್ ಅಂತ ತಗೊಂಡಾಗ. ಓಕೆ, ಈಗಿದ್ದ ಅಂಥ ಒಂದು ಪರಿಸ್ಥಿತಿಯಿಂದ ಖುಷಿಯಾಗಿ ಇನ್ನೊಂದು ಪರಿಸ್ಥಿತಿಗೆ ಹೋಗುವಂಥದ್ದು, ಆ ಥರ ಆ ನೇಚರಲ್ಲಿರುವಂಥದ್ದು. ಓಕೆನಾ? ಸೊ ಗುಡ್, ಅದೂ ಕೂಡ. And then seven of wands, standing for beliefs. ಅಂದರೆ ಒಂದು ನಂಬಿಕೆ ಇದೆ. ಯಾವ ಥರ ನಂಬಿಕೆ ಇದೆ ಅಂತ ಅಂದರೆ, ಎಲ್ಲೋ ಒಂದು ಕಡೆ ಲಾಸ್ಟ್ ಮೂಮೆಂಟ್ವರೆಗೂ ಹೋರಾಡ್ತಾ ಇದ್ದೀರಾ, ಕಾಲೆಳೆಯೋರು ತುಂಬ ಇದ್ದಾರೆ, ನಿಮಗೆ ಆಲ್ ಆಫ್ ಎ ಸಡನ್ ಏನೋ ಒಂದು ಬಂದುಬಿಡುತ್ತೆ, ಬಂದಾಗ ಅದನ್ನು ಎದುರಿಸುವಂಥ ಒಂದು ಪೊಸಿಷನಲ್ಲಿ ರೆಡಿ ಆಗಿಲ್ಲ ನೀವು, ಆಲ್ ಆಫ್ ಎ ಸಡನ್ ಬಂದುಬಿಡುತ್ತೆ ಅವ್ರಿಗೆ. ಓಕೆ, ಅಂಥ ಸಿಚುವೇಶನ್ ಏನೋ ನಡೆಯುವಂಥ ಚಾನ್ಸಸ್ ಇರುತ್ತೆ. ಆಲ್ ಆಫ್ ಎ ಸಡನ್ ಅವರು ಅದಕ್ಕೆ ರೆಡಿ ಇರಲ್ಲ, ಆಲ್ ಆಫ್ ಎ ಸಡನ್ ಬಂದುಬಿಡುತ್ತೆ, ಅದನ್ನು ಎದುರಿಸಲೇಬೇಕು, ಆಯಿತಾ. ಆ ಥರ ಪರಿಸ್ಥಿತಿ ಬರುವಂತಹ ಸಾಧ್ಯತೆ ಇದೆ. ಓಕೆ, ಫೈಟಿಂಗ್ ಮಾಡಲೇಬೇಕು, ನಿಮ್ಮ ಕಡೆಯಿಂದ ಫೈಟಿಂಗ್ ಮಾಡಬೇಕು, ಪ್ರೊಟೆಕ್ಟ್ ಮಾಡ್ಕೋಬೇಕು, ಚಾಲೆಂಜಿಂಗ್ ಆಗಿರುತ್ತೆ ಸಿಚುವೇಶನ್. ಓಕೆ, ಆ ಥರ ಒಂದು ಸ್ಟ್ಯಾಮಿನಾ ಇರಬೇಕು. ಎಗೇನ್ ಇಲ್ಲಿ ಏರಿಸ್, ಲಿಯೋ, ಸೆಜಿಟೇರಿಯಸ್ ಆ ಥರ ಎನರ್ಜಿ ಸಿಗ್ತಾಯಿದೆ. Then cancer, Scorpio, Pisces ಆ ಎನರ್ಜಿನೂ ಕೂಡ ಇದೆ, ಸನ್ ಎನರ್ಜಿ ಇದೆ. ಸೊ that ಎಲ್ಲ ಎನರ್ಜಿನೂ ಇಲ್ಲಿ ಪಿಕ್ ಆಗ್ತಾಯಿದೆ. ಆ್ಯಂಡ್ ಮೋರ್ ಓವರ್ ಇಲ್ಲಿ ಎಷ್ಟೇ ಫ್ಲರ್ಟಿಷಿಯಸ್ ಆಗಿದ್ರು ಅಂತಹ ನೀವಿರ್ಬೋದು ಅಥವಾ ಆ ವ್ಯಕ್ತಿ ಇರ್ಬೋದು. ಯಾವ ಥರ ನೇಚರ್ ಅವರು ಅಂದರೆ, ನೀ ಇದು love ರಿಲೇಷನ್ಶಿಪ್ಪಲ್ಲಿ ಇರುವಂಥವ್ರಿಗೆ ಹೇಳೋದಾದರೆ, ದೊಡ್ಡವ್ರನ್ನ ಒಂದು ಆರ್ಥೋಡಾಕ್ಸ್ ಆಗಿರುವಂತಹ ಫ್ಯಾಮಿಲಿ. ಓಕೆ, ಆರ್ಥೋಡಾಕ್ಸ್ ಆಗಿರ್ತೀರಾ, ನಿಮಗೆ ಯಾವ ಥರ ಇರುತ್ತೆ ಅಂದರೆ ದೊಡ್ಡವ್ರನ್ನ ಒಪ್ಸಿನೇ ಮದುವೆ ಆಗಬೇಕು. ಏನು ಯಾರೇ ಒಪ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲಪ್ಪ ನಾವು ಮದುವೆ ಆಗಿಬಿಡ್ತೀವಿ ಅನ್ನೋ ನೇಚರಲ್ಲ. ನಿಮ್ಮದು ಇಲ್ಲ, ಅವ್ರದ್ದು ಇಲ್ಲ. ಇಲ್ಲಾಂದರೆ ನಿಮ್ಮದಿರಲ್ಲ, ಇಲ್ಲಾಂದರೆ ಅವ್ರದ್ದಿರಲ್ಲ. ಸೊ ಇದು ಯಾವ ಥರ ಯಾರ್ಯಾರಿಗೆ ಯಾವ್ದು ಮ್ಯಾಚ್ ಆಗುತ್ತೋ ಅದನ್ನು ತಗೊಳ್ಳಿ. ಓಕೆ, ಯಾಕಂದರೆ ಹಿರಿಯವ್ರ ಒಪ್ಪಿಗೆ ಬೇಕು. ಆರ್ಥೋಡಾಕ್ಸ್ ಆಗಿರುವ ಒಂದು ಗುರುವಿನ ಒಂದು ಸಮ್ಮುಖದಲ್ಲಿ ನಡೆಯುವಂಥವ್ರು, ಹಿರಿಯವ್ರಿಗೆ ಹೇಳಿದ್ದನ್ನು ಕೇಳುವಂಥವ್ರಾಗಿರ್ತೀರ. ಓಕೆ, ಸೊ that ಆ ಎನರ್ಜಿ ಕೂಡ ಇಲ್ಲಿ ಸಿಗ್ತಾಯಿದೆ. ಏಂಜಲ್ಸ್ ಈ ಒಂದು ಇದಕ್ಕೆ ಏನನ್ನ ಗೈಡ್ ಮಾಡ್ತಾರೆ ನೋಡೋಣ. ಈ ರಿಲೇಷನ್ಶಿಪ್ಗೆ ಏಂಜಲ್ಸ್ ಏನು ಗೈಡ್ ಮಾಡ್ತಾರೆ, ನಿಮ್ಮ ಪಾರ್ಟ್ನರ್ ಈಗ ಅಟ್ ಪ್ರೆಸೆಂಟ್ ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಏಂಜಲ್ಸ್ ಯಾವ ಥರ ಸಪೋರ್ಟ್ ಮಾಡ್ತಾರೆ, ಏಂಜಲ್ಸ್ ಯಾವ ಮೆಸೇಜನ್ನು ಕೊಡ್ತಾರೆ. ಓಹ್, ಇಷ್ಟೊಂದು ಬಂದರೆ ತೊಗೊಳಕ್ಕಾಗಲ್ಲ. Single single cards. Okay, wait, single card angels please, single card ಕೊಡಿ angels please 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 please. Thank you thank you thank you thank you thank you so much, so happy. Thank you thank you thank you thank you angels. ನಿಮಗೋಸ್ಕರ ಏನು ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ. Opportunity, there is something better, peaceful resolution and wait. <laughs> ಆವಾಗಲೂ ಬಂದಿತ್ತು, ನೀವೇ ನೋಡಿದ್ರಿ ಅನ್ಕೋತೀನಿ. ಆವಾಗಲೂ ವೆಯ್ಟ್ ಬಂತು. ನಾನು ಸ್ಟಿಲ್ ಎತ್ತಿಟ್ಟು ಮತ್ತೆ ರೀಸಫಲ್ ಮಾಡಿದೆ, but still it came. Okay, then opportunity ಅಂದರೆ ನಿಮಗೊಂದು ಒಳ್ಳೆಯ ಆಪರ್ಚುನಿಟಿಯನ್ನು ಸಿಗುವಂಥ ಚಾನ್ಸಸ್ ಇದೆ, ವೆಯ್ಟ್ ಮಾಡಿ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. There is something better ಅಂದರೆ ಯೂಶ್ವಲಿ ಏನು ಹೇಳ್ತೀವಿ ಅಂದರೆ there is something better, ಇರುವಂತಹ ವ್ಯಕ್ತಿನೇ ತುಂಬ ಬೆಟರ್ ವರ್ಷನ್ ಆಗಿ ನಿಮ್ಮ ಹತ್ರ ಬರ್ಬೋದು, ಅಥವಾ ಈ ವ್ಯಕ್ತಿಗಿಂತ ಇನ್ಯಾರೋ ಒಬ್ಬರು ಬೆಟರ್ ಆಗಿರುವಂಥವ್ರು ನಿಮ್ಮ ಲೈಫಲ್ಲಿ ಬರ್ಬೋದು. ಓಕೆ, ಎರಡು ಆಪ್ಷನ್ ಇದೆ. ಕೆಲವರಿಗೆ ಅದು ವರ್ಕ್ ಆದರೆ ಕೆಲವರಿಗೆ ಇದು ವರ್ಕ್ ಆಗುತ್ತೆ. ಓಕೆ, ಯಾರಿಗೆ ಯಾವುದಾಗುತ್ತೆ, ಯಾರಿಗೆ ಯಾವುದು ರೆಸೋನೇಟ್ ಆಗುತ್ತೋ ಅದನ್ನು ತಗೊಳ್ಳಿ. There is something better ಅಂದರೆ ಇದೇ ಒಂದು ಗುಡ್ ವರ್ಷನ್ ಆಗಿ ಬರ್ಬೋದು, ಅಥವಾ ಬೇರೆ ವರ್ಷನೇ ನಿಮಗೋಸ್ಕರ ಬರ್ಬೋದು. ಯಾವುದಾದ್ರೂ ಬೆಟರ್, ನಿಮ್ಗೆ ಯಾವ್ದು ಬೇಕು ನೋಡಿ. ಆಯಿತಾ ಫ್ರೆಂಡ್ಸ್? ಪೀಸ್ಫುಲ್ ರೆಸೊಲ್ಯೂಷನ್ ಅಂದರೆ ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲನೂ ನಡೆಯುತ್ತೆ, ವೆಯ್ಟ್ ಮಾಡಿ ಅಂತ ಕೂಡ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಇಲ್ಲಿ ವೆಯ್ಟಿಂಗ್ ಅಂತ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ನಿಮ್ಮ ಸುತ್ತ ಇರುವಂತಹ ಹೆಲ್ಪ್ಫುಲ್ ಆಗಿರುವಂಥ ಪೀಪಲ್ಸ್ನ ನೋಡಿ ಅಂತಲೂ ಕೂಡ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, ಈ ಒಂದು ರೀಡಿಂಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ.
ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇಂಥದ್ದೇ ಮತ್ತಷ್ಟು ವೀಡಿಯೋ ಏನಾದರೂ ಬೇಕು ಅನಿಸಿದರೆ please let me know, comment ಮಾಡಿ. ಪಾಸಿಟಿವ್ ಎನರ್ಜಿ ಏನು ಬಂದಿದೋ ಅದನ್ನು ಕ್ಲೈಮ್ ಮಾಡಿ, ಕಾಮೆಂಟ್ಸ್ನಲ್ಲಿ ಕ್ಲೈಮ್ ಮಾಡಿ ಅಂತ ಹೇಳ್ತೀನಿ. ನಿಮಗೆ ಎಷ್ಟು ಮ್ಯಾಚ್ ಆಗುತ್ತೋ ಅಷ್ಟನ್ನು ತೊಗೊಳ್ಳಿ, ಮ್ಯಾಚ್ ಆಗದೆ ಇರೋದನ್ನು ಬಿಟ್ಬಿಡಿ, ಆಯಿತಾ ಫ್ರೆಂಡ್ಸ್? ಏನಾದರೂ ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕಾದರೆ ಪರ್ಸ್ನಲ್ ರೀಡಿಂಗ್ ಪೇಯ್ಡ್ ಆಗಿರುತ್ತೆ. ಪ್ಲೀಸ್ ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ಮೆಸೇಜ್ ಮಾಡಿ, ಪರ್ಸ್ನಲ್ ರೀಡಿಂಗ್ ತೊಗೊಳ್ಳಿ. ಅಮೌಂಟ್ ಪೇ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದ ಮೇಲೆ ನಿಮ್ಮ ಅಪಾಯಿಂಟ್ಮೆಂಟ್ ಟೈಮಿಂಗ್ಸ್ ಏನಿದೆಯೋ ಅದನ್ನು ನಾನು ಕೊಡ್ತೀನಿ. ಇಷ್ಟು ದಿನ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೆ, ಅಪಾಯಿಂಟ್ಮೆಂಟ್ಸ್ ತುಂಬ ಇತ್ತು, ಸೊ that ಮಾಡೋಕ್ಕಾಗಲಿಲ್ಲ. ಇನ್ಮೇಲೆ ಕಂಟಿನ್ಯೂಟಿ ಇರುತ್ತೆ. Okay, thank you friends, love you all, lots of love and blessings. Thank you.